ಕನ್ನಡ ಭವನದೊಳಗೆ ನಾವು ಶತಮಾನ ಕಂಡ ಸಾಹಿತಿಗಳು 20 ಕಾರ್ಯಕ್ರಮಗಳನ್ನು ಕನ್ನಡ ಭವನದಲ್ಲಿ ಮಾಡಿದ್ದು. ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯದೊಳಗನೆ ಹೇಳಿಲ್ಲ, ವಿಜ್ಞಾನದ್ದು ಪ್ರಾಜೆಕ್ಟ್ನಿಂದ ಆ ಮಕ್ಕಳಿಗೆ ಉಪಯೋಗ ಆಗುವಂಥದ್ದು, ಮಕ್ಕಳಿಗೆ ಆ ಒಂದು ಉಪನ್ಯಾಸವನ್ನು ಇಡ್ತಾರೆ, ಕಾಲೇಜ್ ಹುಡುಗರು ಕಾಲೇಜಿನ ಉಪನ್ಯಾಸ ಇಡ್ತಾರೆ. ಅಂಥ ಒಂದು ವೈದ್ಯಕೀಯ ಒಬ್ಬರು ನಾವು ಇಲ್ಲಿ ಡಾಕ್ಟರ್ನ ಕರಿಬೇಕಾದ್ರೆ ಯಾರು ಬರ್ಬೇಕಂತಂದ್ರೆ 1 ಲಕ್ಷ ಕೊಡ್ದು ಅಂದ್ರೆ ಈ ಬೆಳಗಾವದಾಗ ಯಾರೂ ಬರೋದಿಲ್ಲ, ಬಂದು ಉಪನ್ಯಾಸ ಕೊಡೋದಿಲ್ಲ. ನನ್ನ ಅನುಭವದಾಗ ಅವ್ರು ತಮ್ಮ ಎಲ್ಲ ಕೆಲಸಗಳನ್ನ ಬಿಟ್ಟ ಪ್ರತಿ ವರ್ಷ ನಾವು ಕರೆದಾಗ ಈ ಕಾರ್ಯಕ್ರಮಕ್ಕೂ ಬರ್ತಾರೆ ಮತ್ತು ಬೇರೆ ಯಾವುದೋ ಕಾರ್ಯಕ್ರಮ ಕರೆದ್ರೂ ಸ್ವಮನಸ್ಸಿನಿಂದ ಬರ್ತಾರೆ. ಅವ್ರ ಮನೆಯೊಳಗೆ 6 ಮಂದಿ ಇದ್ರೆ 6 ಮಂದಿ ವೈದ್ಯರು, 6 ಮಂದಿ ಸಾಹಿತಿಗಳು, 6 ಮಂದಿ ಸಾಹಿತಿ. ಇನ್ನ ಈ ಶಾಂತಾದೇವಿ ಮಾಣಿಗಪ್ಪ ಬಣಕಾರು ಅವ್ರ ತಂದೆಯವರು, ಅವ್ರ ಪರಿಚಯವನ್ನ ಡಾಕ್ಟರ್ ಭಾರತಿ ಮಠದವರು ಮಾಡ್ತಾರೆ. ನಾವೇನಾದ್ರೂ ಹೆಚ್ಚಿಗೆ ಹೇಳಂಗಿಲ್ಲ. ಈ ಒಂದು ಇಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಅದೇ ರೀತಿ ನಮ್ಮ ಹಿರಿಯ ಸಾಹಿತ್ಯದಂಥ ಸರ ಸುಳ್ಕುಡೆ ಅವರು ಸಹಿತ ಸ್ವಾಗತವನ್ನ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಾನು ತೆಳಗೇರಿ ಸರ್ ಅವರಿಗೆ ಈಗ 3 ತಿಂಗಳ ಹಿಂದೆ ಫೋನ್ ಮಾಡಿದ್ದೆ. ಸರ್, ಡಾಕ್ಟರ್ ನಮ್ಮ ಮೇಡಮ್ ಅವ್ರ ಖಾಲಿ ಇರಬೇಕು, ನಮ್ಮ ಜಿಲ್ಲಾ ಅಧ್ಯಕ್ಷ ಖಾಲಿ ಇರಬೇಕು, ಇಂಥದ್ದು ನೋಡ್ಕೊಂಡು ಒಂದು ಡೇಟ್ ಕೊಡೋಕೆ ಹೇಳಿ ಸರ್, ಇಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಸ್ವ ಇಚ್ಛಾದಿಂದ ಸರ್ ತೆಳಗೇರಿ ಸರ್ ಬೇಕಾದಾಗ ಮಾಡ್ರಿ, ಎಲ್ಲ ತಿಳಿಸ್ರಿ ಅಂತಂದಿದ್ರು. ಆ ರೀತಿ ನಮ್ಮ ಅಂಗಡಿ ಸರು ನನ್ನ ಒಂದು ಅನುಪಸ್ಥಿತಿ ಒಳಗೆ ಅಂಗಡಿ ಸರ್ ಎಲ್ಲ ಅದನ್ನು ಅವ್ರ ಹಿಂಬಾಲಿ ಭೇಟಿಯಾಗಿ ಆ ಡೇಟನ್ನು ತೆಗೆದುಕೊಂಡು ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಸಹಿತ ವಂದಿಸುತ್ತಾ, ಇನ್ನು ನಮ್ಮ ಸಾಹಿತ್ಯ ಪರಿಷತ್ ನಿರಂತರ ಬೆಳಗಾವಿ ಜಿಲ್ಲೆಯಲ್ಲಿ ಮೊನ್ನೆ ರಾಯಬಾಗದೊಳಗೆ ಹೋಬಳಿ ಮಟ್ಟದ ಹೋಬಳಿ ಅಧ್ಯಕ್ಷರು ತಾಲೂಕಾ ಮಟ್ಟದ ಸಮ್ಮೇಳನ ಮಾಡಿದ್ರು. ಬೆಳಗಾವಿ ತಾಲೂಕೊಳಗೆ ಹೋಬಳಿ ಅಧ್ಯಕ್ಷರು ಒಂದು ಕಾಗದೊಳಗೆ ತಾಲೂಕಾ ಸಮ್ಮೇಳನ ಮಾಡಿದ್ರು. ಇನ್ನು ಬರೋ ಸಮ್ಮೇಳನ ರಾಯಬಾಗದೊಳಗೆ, ರಾಮದುರ್ಗದೊಳಗೆ, ಮುಳ್ಳೂರದೊಳಗೆ ಅದ. ಈ ಡೇಟ ಈ ಒಂದು ಇವತ್ತ ನಾಳೆ ನಿಮ್ಗೆ ತಿಳಿಸ್ತಾನು. ಮುಳ್ಳೂರ್ಗೆ ಒಂದು ಸಾಹಿತ್ಯ ಸಮ್ಮೇಳನ ಆಗ್ತದೆ. ನಮ್ಗೆ ಸಾಹಿತ್ಯ ಸಮ್ಮೇಳನಕ್ಕೆ ಅನುದಾನ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂತಂದ್ರೆ ಸರ್ಕಾರಕ್ಕೆ ಈ ಉಚಿತ ಉಚಿತ ಅನ್ನುವಂಥ ಬಸ್ಸ, ಉಚಿತ ಉಚಿತ ಅನ್ನುವಂಥ ವಿದ್ಯುತ್ತ, ಇದರಿಂದ ನಮಗೆ ಈ ಸರ್ಕಾರದಿಂದ ಒಂದು ಪೈಸಾ ಅನುದಾನ ಬಂದಿಲ್ಲ. ನಾವು ನಮ್ಮ ಮೇಡಮ್ ಅವ್ರದ್ದು ಭಾಳ ಗಟ್ಟಿ ಅದ, ಸಾಕಷ್ಟು ಖರ್ಚು ಮಾಡ್ತಾರೆ. ನಿಮ್ಗೆ ಹೇಳ್ಬೇಕಂತಂದ್ರೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಭಾಳಷ್ಟು ಖರ್ಚು ಮಾಡ್ತಾರೆ. ಇವತ್ತಿನ ಈ ದತ್ತಿ ಕಾರ್ಯಕ್ರಮದ ಎಲ್ಲ ನಮ್ಮ ಮೆಟ್ರೋಡ್ ಮೇಡಮ್ ಅವರು ಇದಕ್ಕೊಂದು 50,000 ರೂಪಾಯಿ FD ಇಟ್ಟಿರ್ತಾರೆ ಬೆಂಗಳೂರು ಕನ್ನಡ ಸಾಹಿತ್ಯ ಪರಿಷತ್ತಿಂದ. ನಾವು ಈ ಕಾರ್ಯಕ್ರಮ ಆದ ನಂತರ ಆ ಅಮೌಂಟ್ ಬರ್ತದೆ. ಈ ಒಂದು ದತ್ತಿ ಕಾರ್ಯಕ್ರಮಕ್ಕೂ ಸಹಿತ ರಾಜ್ಯದೊಳಗನ ಇವರು ವೈದ್ಯಕೀಯ ಇರ್ತಾರೆ, ಇವರು ಒಬ್ಬರ ಉಳಿದಾರೆಲ್ಲ ಬರೀ ಸಾಹಿತಿಗಳ ಬಗ್ಗೆನ ಉಪನ್ಯಾಸಗಳನ್ನ ಇಟ್ಟಾರ. ಇಲ್ಲಿ ವೈದ್ಯಕೀಯ ಇತ್ತವರು ನಮ್ಮ ರಾಜ್ಯದೊಳಗೆ ಇವರೊಬ್ಬರ. ನಿನ್ನೆ ಸೌದತ್ತಿಂದ ಒಂದು ಫೋನ್ ಬಂತ, ಸರ್ ನಾವು 50,000 ರೂಪಾಯಿ ಇಡ್ತೇವ್ರಿ, DD ತಂದವು, ನಿಮ್ಮ ಯಾಕೊಳ್ಳಿ ಸರ್ ತಾಲೂಕು ಅಧ್ಯಕ್ಷರ ನಂಬರ್ ಕೊಡ್ರಿ ಅಂದರು. ಪಟ್ನ ಯಾಕೊಳ್ಳಿ ಸರ್ ನಂಬರ್ ಕೊಟ್ಟನಿ, ಅದಾರ ಊರಾಗಿದ್ರು. ಚೆಕ್ ಅವರಿಗೆ 50,000 ರೂಪಾಯಿ ಕೊಟ್ಟ್ಯಾರ. ಅವರೊಂದು ಡೇಟು ಯಾತ್ರ ಸಲುವಾಗಿ ಎಲ್ಲ ಬರೆದು ಕೊಟ್ಟ್ಯಾರ. ಇವತ್ತು ನಾನು ಮುಟ್ಟದ, ನಿನ್ನೆ ಅಲ್ಲಿ ತೊಗೊಂಡಾರ ಹೊಸದು ಅಲ್ಲಿ ದತ್ತಿನಿಧಿ. ಅದು ಸೌದತ್ತಿ ತಾಲೂಕದಾಗ ಮಾಡೋದು, ಬೇರೆ ತಾಲೂಕದಾಗ ಮಾಡುವಂಗಿಲ್ಲ ಅದನ್ನು. ಅವ್ರು ನಿನ್ನೆ 50,000 ರೂಪಾಯಿ ಚೆಕ್ಕ ಬೆಂಗಳೂರು ಅಧ್ಯಕ್ಷರಿಂದ, ಅಧ್ಯಕ್ಷರ ಹೆಸರಲ್ಲೇ ಬರೆದೆಲ್ಲ ಅವ್ರದ್ದು ಏನು ಮಾಡಬೇಕಾಗಿತ್ತು ಕಾರ್ಯಕ್ರಮ ಎಲ್ಲ ಮಾಡಿ ಕೊಟ್ಟ್ಯಾರ. ನನಗೆ ನಾಳೆ ಮುಟ್ಟಬಹುದು. ಇಂಥ ಒಂದು ನಮ್ಮ ಸಾಹಿತ್ಯ ಪರಿಷತ್ತ ನಿರಂತರವಾಗಿ ಮಂಡ್ಯದೊಳಗೂ ದೊಡ್ಡ ಸಮ್ಮೇಳನ ಆಯಿತು, ನೋಡಿದಿರಿ, ಭಾಳ ದೊಡ್ಡ ಸಮ್ಮೇಳನ. ಆ ನಂತರ ಧಾರವಾಡದೊಳಗೂ ನೋಡಿದಿರಿ, ಅಖಿಲ ನಮ್ಮದು ವಿಶ್ವ ಕನ್ನಡ ಸಮ್ಮೇಳನ ಆದಾಗ ಧಾರವಾಡದಾಗೂ ಆಯಿತು. ಇನ್ನು ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ ದಾವಣಗೆರೆ ಒಳಗೆ ಆಗ್ತದ. ಈಗಿಂದನ ರೆಡಿ ಆಗತ್ತದ ಅದು. ಅದು ಡೇಟ ಅದ್ರದ್ದು ಒಂದು ವಿಶ್ವ ಕನ್ನಡ ಸಮ್ಮೇಳನ ಆಗ್ಬೇಕಾದ್ರೆ ಕನಿಷ್ಠ 2 ವರ್ಷ ಪೂರ್ತಿ ತಯಾರಿ ಬೇಕಾಗ್ತದೆ. ಈಗಾಗಲೇ ನಾಲ್ಕು ಮೀಟಿಂಗ್ ಆಗಿದಾವೆ ದಾವಣಗೆರೆ ಒಳಗೆ. ವಿಶ್ವ ಕನ್ನಡ ಸಮ್ಮೇಳನನೂ ಆಗ್ತದೆ. ಅದು ನಮ್ಮ ಮುಖ್ಯಮಂತ್ರಿಯವರು, ನಮ್ಮ ಯಡಿಯೂರಪ್ಪರವರು ಇಲ್ಲೇ ಇದ್ದಾಗನ, ಎರಡನೇ ವಿಶ್ವ ಸಮ್ಮೇಳನ ಇದ್ದಾಗನ ಘೋಷಣೆ ಮಾಡಿದ್ರು ದಾವಣಗೆರೆ ಅಂತೇಳಿ. ಅದರದ್ದು ತಯಾರಿ ನಡೆದದ. ಪ್ರಾಸ್ತಾವಿಕವಾಗಿ ಮಾತನಾಡಲು ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ನುಡಿಗಳನ್ನು ಮುಗಿಸ್ತೇನೆ.